ನಮಸ್ತೆ friends, welcome to my cooking channel. ಇವತ್ತಿನ ವಿಡಿಯೋದಲ್ಲಿ ನಮ್ಮಮ್ಮನ ಫೇವ್ರೇಟು, ಅದು ನಾನು ಮಾಡಿದರೆ ತುಂಬ ಫೇವ್ರೇಟು, ಅದೇ ಮಸಾಲೆ ವಡೆ ಹಳ್ಳಿ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಮ್ಮಮ್ಮಂಗಂತೂ ನಾನು ಮಾಡೋ ಮಸಾಲೆ ವಡೆ ತುಂಬಾ ಇಷ್ಟ. ಯಾವಾಗಾದರೂ ಊರಿಗೋದ್ರೆ ಸಾಕು ಮಸಾಲೆ ವಡೆ ಮಾಡಿಕೊಡು, ಮಸಾಲೆ ವಡೆ ಮಾಡಿಕೊಡು ಅಂತ ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಮೊದಲಿಗೆ ನಾನು ಎರಡರಿಂದ ಮೂರು ಗಂಟೆಗಳ ಕಾಲ ಒಂದು ಅರ್ಧ ಕೆ ಜಿ ಆಗುವಷ್ಟು ಕಡಲೆಬೇಳೆನ ನೆನೆ ಹಾಕಿದ್ದೀನಿ. ನೋಡಿ, ನೆನೆಬಿಟ್ಟು ಈ ರೀತಿಯಾಗಿ ದಪ್ಪವಾಗಿ ಬಂದಿರುತ್ತೆ. ಅದಕ್ಕೆ ನಾನಿಲ್ಲಿ ಖಾರಕ್ಕೆ ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಒಂದು ಐದು ಎಸಳು ಬೆಳ್ಳುಳ್ಳಿ, ಒಂದು ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಇದನ್ನು ಹಾಗೆ ತರಿತರಿಯಾಗಿ ರುಬ್ಕೊಂಡು ಬರಬೇಕಾಗತ್ತೆ. ಹಾಗೆ ಇದಕ್ಕೆ ನಾನು ನೆನೆಸಿಟ್ಟಿರುವಂತಹ ಕಡಲೆಬೇಳೆನ ಅಷ್ಟು ಸೇರಿಸ್ತೀನಿ. ಒಂದೆರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಮೊದಲಿಗೆ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಲಾಸ್ಟಲ್ಲಿ ಹಾಕೋತೀನಿ. ಹಾಗೆ ಒಂದು ಇಂಚ್ ಆಗುವಷ್ಟು ಶುಂಠಿ, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡು ಇದನ್ನು ರುಬ್ಕೊಂಡು ಬರ್ತೀನಿ. ನೋಡಿ, ಇದನ್ನು ಎತ್ತಿಟ್ಟಿದ್ದೀನಿ ಮೊದಲಿಗೆನೆ. ಸೊ ಇಷ್ಟು ನುಣ್ಣಗಾದರೆ ಸಾಕು. ಇದು ತರಿ ತರಿಯಾಗಿದ್ರೇ ಚಂದ, ತೀರ ನುಣ್ಣಗೆ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಒಂದೊಂದು ಕಾಳು ಹಾಗೆ ಇದ್ರೂ ನಡೆಯುತ್ತೆ. ಹಾಗೆ ನಾನು ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ಮೊದಲಿಗೆ ಎತ್ತಿಟ್ಟಿದ್ನಲ್ಲ, ಅದು ಹಾಕೋತಾ ಇದ್ದೀನಿ. ಹಾಗೆ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕರಿಂದ ಐದು ದಳಗಳು ಆಗುವಷ್ಟು ಕರಿಬೇವಿನ ಎಳೆಗಳು, ಒಂದು ಮೂರು ಈರುಳ್ಳಿಯನ್ನು ಎಲ್ಲವನ್ನು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕೋಬೇಕಾಗತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಈಗಲೇ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾವು ಸಬ್ಸಿಗೆ ಸೊಪ್ಪು ಕೂಡ ಹಾಕ್ಬೋದು, ಅದು ಕೂಡ ತುಂಬಾ ರುಚಿ ಕೊಡುತ್ತೆ. ಇದರಲ್ಲಿ ನಾನು ಹಾಕಿಲ್ಲ. ಸೊ ಇವೆಲ್ಲವನ್ನು ಒಮ್ಮೆ ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಲ್ಲವೂ ಹೊಂದ್ಕೊಳ್ಳೋ ಹಾಗೆ ಕಲಸಿ ಇಟ್ಕೋಬೇಕಾಗತ್ತೆ. ಇದಾದ ನಂತರ ನಾನಿಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಕೋತಾ ಇದ್ದೀನಿ. ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ಲೀಟ್ರ್ ಆಗುವಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಇವೇನು ಜಾಸ್ತಿ ಎಣ್ಣೆ ಕುಡಿಯೋದಿಲ್ಲ. ಎಣ್ಣೆ ಕಾಯೋ ಅಷ್ಟರಲ್ಲಿ ನಾನು ಈ ರೀತಿ ಪುಟ್ ಪುಟ್ಟದಾಗಿ ಉಂಡೆಗಳನ್ನ ಮಾಡಿ ಇಟ್ಕೋತಾ ಇದ್ದೀನಿ. ನಮಗೆ ವಡೆ ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ಆಗುವಷ್ಟು ಉಂಡೆನ ಕಟ್ಟಿ ಇಟ್ಕೋತಾ ಇದ್ದೀನಿ. ಮೊದಲಿಗೆ ಉಂಡೆ ಕಟ್ಟಿ ಇಟ್ಕೊಂಡ್ರೆ ಎಣ್ಣೆ ಕಾದ ನಂತರ ನಾವು ತಟ್ಟಿ ಬಿಡಲಿಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನಾನು ಇದನ್ನು ಮೊದಲಿಗೆ ತಟ್ಟಿ ಇಟ್ಕೋ ಉಂಡೆ ಕಟ್ಟಿ ಇಟ್ಕೋತಾ ಇದ್ದೀನಿ. ಇವಾಗ ನೋಡಿ, ಎಣ್ಣೆ ಕಾದಿದೆ. ಈ ಟೈಮಲ್ಲಿ ನಾನು ಕೈಗೆ ನೀರನ್ನು ಸವರ್ಕೊಂಡು ಒಂದೊಂದೇ ಉಂಡೆಗಳನ್ನ ತಗೊಂಡು ಈ ರೀತಿಯಾಗಿ ತಟ್ತಾ ಇದ್ದೀನಿ. ಹಾಗೆ ನೇರವಾಗಿ ನಾನು ಈ ರೀತಿಯಾಗಿ ಎಣ್ಣೆಗೆ ಬಿಡ್ತಾ ಇದ್ದೀನಿ. ನೋಡಿ, ಯಾವತ್ತೂ ನಾವು ವಡೆಗಳನ್ನ ಮೇಲಿಂದ ಹಾಕಲಿಕ್ಕೆ ಹೋಗಬಾರ್ದು, ಎಣ್ಣೆ ಸಿಡಿಯುತ್ತೆ. ಹಾಗಾಗಿ ನೋಡಿ, ಈ ರೀತಿಯಾಗಿ ಜಾರಿ ಬೀಳೋ ಹಾಗೆ ನಿಧಾನಕ್ಕೆ ಸೈಡಿಂದ ಹಾಕಬೇಕು, ಅದು ಜಾರಿ ಕೆಳಗಡೆ ಹೋಗಬೇಕು. ನೋಡಿ, ಈ ರೀತಿಯಾಗಿ ಈ ಥರ ಬಿಟ್ಟರೆ ನಮಗೆ ಎಣ್ಣೆ ಸಿಡಿಯೋಲ್ಲ. ಹಾಗಾಗಿ ನಾನು ಈ ರೀತಿಯೇ ಬಿಡೋದು.
ಇದೇ ರೀತಿಯಾಗಿ ಎಲ್ಲ ವಡೆನೂ ಎಣ್ಣೆಲಿ ಬಿಟ್ಟಾಗಿದೆ. ಇವಾಗ ನಾವೇನು ಮಾಡಬೇಕು ಅಂದರೆ ತಾನಾಗಿಯೇ ಬೆಂದು ಮೇಲೆ ಬರಬೇಕು. ಮೇಲೆ ತೇಲ್ ಬಂದರೆ ಮಾತ್ರ ನಮಗೆ ಅದು ವಡೆ ಬೆಂದಿದೆ ಅಂತ ಅರ್ಥ. ಅವು ಕೆಳಗಡೆನೇ ಇದ್ದಾಗ ನಾವು ಸೌಟಲ್ಲಿ ಈ ರೀತಿಯಾಗಿ ತಿರ್ವಾಕ್ಲಿಕ್ಕೆ ಹೋಗಬಾರ್ದು. ನೋಡಿ, ಈ ರೀತಿಯಾಗಿ ಮೇಲೆ ತೇಲಕ್ಕೆ ಬಂದ ನಂತರ ನಾವು ಇದನ್ನು ಮಗ್ಚಿ ಹಾಕಬೇಕಾಗತ್ತೆ. ಇದೇ ರೀತಿಯಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಮೇಲ್ಗಡೆ ಬೆಂದಿರುತ್ತೆ, ಒಳಗಡೆ ಬೆಂದಿರಲ್ಲ. ಈ ರೀತಿಯಾಗಿ ಇಟ್ಕೊಂಡು ಲೋ ಫ್ಲೇಮ್ ಅಥವಾ ಹೈ ಫ್ಲೇಮಲ್ಲಿ ಇಟ್ಕೊಂಡು ಐದರಿಂದ ಆರು ನಿಮಿಷಗಳ ಕಾಲ ನಾವು ಇದೇ ರೀತಿಯಾಗಿ ನೀಟಾಗಿ ತಿರುವಿ ತಿರುವಿ ಹಾಕ್ತಾ ಇದ್ದರೆ ಗೋಲ್ಡನ್ ಬ್ರೌನ್ ಕಲರ್ ಬರುತ್ತೆ. ಹಾಗಾದರೆ ಮಾತ್ರ ನಮಗೆ ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಸಿಗುತ್ತೆ. ಆಗ ವಡೆ ಪರ್ಫೆಕ್ಟ್ ಆಗಿದೆ ಅಂತ. ನೋಡಿ, ಈ ರೀತಿಯಾಗಿ ನಾನು ಐದರಿಂದ ಆರು ನಿಮಿಷಗಳ ಕಾಲ ಬೇಯಿಸ್ಕೊಂಡು ಬರ್ತೀನಿ. ನೋಡಿ, ಐದು ನಿಮಿಷ ಆದ ನಂತರ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇಷ್ಟಾದರೆ ಸಾಕು, ಗೋಲ್ಡನ್ ಬ್ರೌನ್ ಕಾಣಿಸ್ತಾ ಇದೆ ಅಲ್ವಾ? ಇಷ್ಟಾದರೆ ಸಾಕು. ನಾನು ಇದನ್ನು ತೆಗೆದ್ಬಿಟ್ಟು ಪ್ಲೇಟ್ಗೆ ಹಾಕೋತಾ ಇದ್ದೀನಿ.
ಗಾರ್ನಿಷಿಂಗಿಗೆ ಅಂತ ನಾನಿಲ್ಲಿ ಒಂದು ಎರಡು ದಳ ಕರಿಬೇವಿನ ಎಲೆನ ಹಾಕ್ತಾ ಇದ್ದೀನಿ. ಇದು ಜಸ್ಟ್ ಗಾರ್ನಿಷಿಂಗಿಗೆ ಆಪ್ಷನಲ್. ನಾನು ಇಲ್ಲಿ ಫೋಟೋಗೆ ವಿಡಿಯೋಗೆ ಚೆನ್ನಾಗಿ ಬರಲಿ ಅಂತ ಹಾಕ್ತಾ ಇದ್ದೀನಿ. ಹಾಗೆ ಇದು ಕ್ರಿಸ್ಪಿಯಾಗಿರೋದ್ರಿಂದ ನಾವು ಹಾಗೆ ತಿನ್ನಲಿಕ್ಕಾಗಲಿಲ್ಲ ಅಂದರೂ ಚಿತ್ರಾನ್ನ ಅವಾಗೆಲ್ಲ ಕಲಿಸ್ತೀವಲ್ಲ, ಅದಕ್ಕೆ ಹಾಕ್ಕೊಂಡು ತಿಂದ್ರೂ ಆಗುತ್ತೆ.
ಗರಿ ಗರಿಯಾಗಿ ರುಚಿ ರುಚಿಯಾಗಿ ಅಮ್ಮಂಗೋಸ್ಕರ ಮಾಡಿರುವಂತಹ ಮಸಾಲೆ ವಡೆ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.